ಪಾಪನ ಕಾಲ್ ಮೇಲೆ ಯಾರು ಗೀಜಾಕಿದ್ದು? ಪೆನ್ನ ಯಾರು ಗೀಚಿದ್ದು?
ನಾನಲ್ಲ.
ಹಾಂ, ಅವನೇ ಗೀಚ್ಕೊಂಬಿಟ್ನಾ?
ನಾನಲ್ಲ. ಇಲ್ಲ.
ಮತ್ತೆ ಯಾರು ಗೀಚಿದ್ದು?
ನಾನೇ.
ನೀ ನಾನಲ್ಲ ಅಂತ ಸುಳ್ಳೇನು ಕೇಳ್ತೀಯಾ? ಹಾಂ, ಸುಳ್ಳೇನು ಕೇಳ್ತೀಯಾ? ಸುಳ್ಳೇನು ಕೇಳ್ತೀಯಾ?
ನಂಗೆ ಈಚಿಲ್ಲ ನನಗೆ.
ಮತ್ತೆ ಯಾರು ಗೀಚಿದ್ದು? ಅವನೇ ಗೀಚ್ಕೊಂಬಿಟ್ನಾ? ಹಾಂ,
ಅವನ ಕೈಲಿ ಪೆನ್ ಒಳಗಡೆ ಇತ್ತು.
ಅವನ ಕೈಯಲ್ಲಿ ಪೆನ್ ಇತ್ತು, ಆದರೆ ಅದು ಹೊರಗಡೆ ಬಂದಿರಲಿಲ್ಲ ಪೆನ್ನು, ಹೌದು ತಾನೇ?
ಹ್ಮ್
ಹಾಂ, ಮತ್ತೆ ಅದೇಂಗೆ ಗೀಚ್ಕೊಂಡ್ಬಿಡ್ತಾನೆ ಅವನು?
ಹ್ಮ್
ನೀನು ತಾನೇ ಗೀಚಿರೋದು.
ನಾನು
ಕರೆ ನನಗೆ ಕರೆಕ್ಟಾಗಿ ಸತ್ಯ ನಿಜ ಹೇಳಬೇಕು, ಸುಳ್ಳು ಹೇಳಿದ್ರೆ ಹೊಡೆದಾಕ್ಬಿಡ್ತೀನಿ ನಾನು. ಕರೆಕ್ಟಾಗಿ ನಿಜ ಹೇಳು, ಯಾರು ಗೀಚಿದ್ದು ಹೇಳು, ಏನಕ್ಕೆ ಗೀಚಿದೆ?
ನಾನೇ.
ಏ
ನಾನೆಲ್ಲ ನೋಡ್ತಿದ್ದೆ, ಪಾಪನ ತೊಡೆ ಮೇಲೆ ಕೈ ಇಟ್ಟೆ, ಅದು ಹಿಂಗೆ ಇಟ್ಕೋತು. ಪೆನ್ನು
ನಿನ್ ನಿನಗೆ ಗೊತ್ತಾಗಿಲ್ಲ ಗೀಚಿರೋದು?
ನನಗೆ ಗೊತ್ತಾಗಿಲ್ಲ ಗೀಚಿರೋದು.
ಹಾಂ ಹಾಂ
ನೀವಿಬ್ರು ಇಲ್ಲೇ ಇದ್ದೀರಾ.
ಹಾಂ, ಅಂದರೆ ಆಕಸ್ಮಿಕವಾಗಿ ಆಗಿದೆ ಅಂತ ಹೇಳ್ತಾ ಇದೀಯಾ?
ಮಿಸ್ ಆಗಿ ಆಯ್ತು ಅಂತ ಹೇಳ್ದೆ.
ನೀನು ನೀನು ಬೇಕು ಬೇಕು ಅಂತ ಗೀಚಿಲ್ಲ.
ಬೇಕು ಬೇಕು ಅಂತ ಗೀಚಿಲ್ಲ ನಾನು.
ಪಾಪನ ತೊಡೆ ಮೇಲೆ ಕೈ ಇಟ್ಟಿದ್ದೆ, ರೀಫಿಲ್ ಓಪನ್ ಮಾಡಿದ್ದೆ, ಆ ಕಡೆಗೂ ನೋಡ್ತಿದ್ದೆ, ಗೀಚ್ಕೊಂಡೆ.
ಹಾ,
ಆದರೆ ನೀನು ಅಂಥ ಕೆಲಸನೂ ಕೂಡ ಉದ್ದೇಶಪೂರ್ವಕವಾಗಿಯೇ ಮಾಡ್ತೀಯ.
ಹಂಗಲ್ಲ, ನೋಡು
ಪಾಪನ ತೊಡೆ ಮೇಲೆ ಗೀಚ್ಕೊಳ್ಳಿ ಅಂತಲೇ ಪೆನ್ನನ್ನು ಅದ್ರ ಮೇಲೆ ಇಟ್ಬಿಟ್ಟು ಕೂತಿರ್ತೀಯ ನೀನು.
ನೋಡು.
ನಿನ್ನೆ ಇಲ್ಲಿ ಸೋಫಾ ಮೇಲೆ ನೀರು ಚೆಲ್ಲಿದ್ಯಾರು?
ನಾನೇ.
ಚೆಲ್ಬಿಟ್ಟು ಏನು ಮಾಡಿದೆ ನೀನು?
ಸೊ ಈ ಸೋಫಾ ಐತಲ್ಲ, ಸೆಕೆಂಡ್
ಚೆಲ್ಬಿಟ್ಟಾದ್ಮೇಲೆ ಏನು ಮಾಡಿದೆ ಹೇಳು?
ಗ್ಲಾಸ್, ನೀನು ಏನವ ಅಂದೆ, ಗ್ಲಾಸ್ ತಗೊಳ್ಳೋಣ ಅಂತ ಇದನ್ನ ಹೇಳ್ದೆ, ನೀರು ಚೆಲ್ಲಿತ್ತು.
ಹಾಂ ಹ್ಞೂ
ತಿರುಗಿ ಒರೆಸ್ಬಿಟ್ಟು ಗ್ಲಾಸ್ ತಗೊಂಡೆ.
ಹಾಂ, ಅಮ್ಮ ಇಲ್ಲಿ ನೀರು ಚೆಲ್ಲಿದ್ದೀನಿ ಸೋಫಾ ಮೇಲೆ, ತ್ಯಾವ ಆಗಿದೆ ಬಟ್ಟೆ ಅಂತ ಹೇಳಬೇಕು ತಾನೇ?
ಹಾಂ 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 ಹಾಂ
ಹೇಳ್ದಾ? ಯಾಕೆ ಹೇಳಲಿಲ್ಲ? ಯಾಕೆ ಹೇಳಲಿಲ್ಲ?
ಅನ್ನ ಅರ್ಥ ಆಯ್ತು ನನಗೆ.
ಏನು ಮಾಡ್ತಾಯಿತ್ತು? ತಪ್ಪು ಮಾಡುವಾಗ ಗೊತ್ತಾಯ್ತದೆ, ಅದನ್ನು ಹೇಳ್ಬೇಕು ಅಂತ ಗೊತ್ತಾಗಲ್ವಾ? ಏನು
ತಪ್ಪು ಮಾಡೋದು ಗೊತ್ತಾಗಲ್ಲ.
ಯಾಕೆ ಗೊತ್ತಾಗಲ್ಲ? ಇನ್ನು ಚಿಕ್ಕ ಹುಡುಗಿನ ನೀನು?
ಹ್ಮ್ ಹ್ಮ್
ಹಾಂ ಹಾಂ, ಇದೆಲ್ಲ ಚೆನ್ನಾಗಿ ಕಂಡಿದೀಯಾ. ನನಗೆ ಆ ತಿಂಡಿ ಬೇಕು, ಆ ಬಟ್ಟೆ ಬೇಕು, ಆ ಆಟ ಸಾಮಾನು ಬೇಕು ಅಂತ ಕೇಳುವಾಗ ಅವಾಗ ಚಿಕ್ಕ ಹುಡುಗಿ ಆಗಿರಲ್ಲ ನೀನು, ಅವಾಗ ಬುದ್ಧಿ ಬಂದಿರ್ತದೆ ನಿನಗೆ. ಇವಾಗ ಮಾತ್ರ ದಡ್ಡಿ ಆಗಿರ್ತೀಯ, ತಪ್ಪು ಮಾಡಿದಾಗ ದಡ್ಡಿ ನೀನು.
ಇವಾಗಲೂ ದೊಡ್ಡ, ಅದೆಲ್ಲ ಕೇಳಿದ್ರು ದೊಡ್ಡಿ.
ಹಾಂ, ಊಟ ಮಾಡುವಾಗ
ಅದನ್ನು ದೊಡ್ಡಿ.
ಏನಿಲ್ಲ ತಗೋ, ಕೈಯಲ್ಲಿ ತಗೊಂಡು ಬಾಯಲ್ಲೇ ತಿನ್ನೋದು. ಅದೇಂಗೆ ದಡ್ಡಿ ಆಗ್ಬಿಡ್ತೀಯ ನೀನು?
ಹಾ ಹಾ, ಅದು ದೊಡ್ಡಿನ.
ಏನು ಮೂಗಲ್ಲಿ ತಿಂತೀಯ ದಡ್ಡಿ ಆಗಕ್ಕೆ? ಬಾಯಲ್ಲಿ ತಾನೇ ತಿನ್ನೋದು.
ಹ್ಮ್
ಹಾಂ, ಮತ್ತೆ ಅದೇಂಗೆ ದಡ್ಡಿ ಆಗ್ಬಿಡ್ತೀಯ?
ಇವಾಗ ಸಾಕು, ಕಟ್ ಮಾಡು
ಏನಾ ಬಾಲನಾ?
ಫೋನ.
ಫೋನ್ ಕಟ್ ಮಾಡೋಕ್ಕಾಗಲ್ಲ, ದುಡ್ಡು ಕೊಟ್ಟು ತಗೊಂಡಿರೋದು ಫೋನ್ ಅದು, ಅದೇಂಗೆ ಕಟ್ ಮಾಡ್ತಾರೆ?
ಹಿಂಗೆ ಕಟ್ ಮಾಡು ಅಂತ ಹೇಳಿಲ್ಲ, ಆಫ್ ಮಾಡು ಅಂತ ಹೇಳಿದ್ದು.
ಹಾಂ.